ಎಗ್ ಮಸಾಲ ಮಾಡುವ ಈಗ ಎಗ್ಗನ್ನು ಕುದಾಕ್ ಹಾಕೊಂಡಿದ್ವಿ. ಒಂದು ಹದಿನೈದು ನಿಮಿಷ ಎಗ್ ಕುದಿತೈತಿ ಈಗ. ಹಾಯ್ ಹಲೋ ನಮಸ್ತೆ, ನನ್ನ strongsavi ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಎಗ್ ಮಸಾಲ ಹೇಗೆ ಮಾಡ್ಕೊಳ್ಳೋದು ಸಿಂಪಲ್ಲಾಗಿ ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್, ನೋಡಿ. ಹಾಕಿರಿ ಲಘು
ಹಾಕೈತೆ.
First time we bought the
ಕುದೀತೈತೆ ಅಂದ್ರೆ ಅದು.
ಹಾಂ,
same dress.
ಹ್ಞೂ ಸರಿ.
Everything same.
ಎಗ್ ಮಸಾಲ, ಉಳ್ಳಾಗಡ್ಡಿ, ಟಮಾಟಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಮೆಣಸಿಕಾಯಿ ಆ್ಯಂಡ್ ಕರಿಬೇವು ಇವನ್ನ ಈಗ ಒಗ್ಗರಣೆ ಹಾಕೊಳ್ಳೋಣ friends. And ginger paste, chicken Aachi masala ಇದೊಂದು. ಹ್ಞೂ ಕಾದತ್ತವ್ರಿ, ಎಣ್ಣೆ ಕಾದತ್ತಿ. ಜೀರಿಗೆ ಸಾಸ್ವೆ, ಜೀರಿಗೆ ಸಾಸ್ವೆ ಪಾಸ್ ಮಾಡಿಟ್ರಿ. ಕರಿಬೇವು ಕರಿಬೇವು ನೆಕ್ಸ್ಟ್ ಮೆಣಸಿಕಾಯಿ, ಎರಡು ಮೂರು ಅಥವಾ ಮೆಣಸಿಕಾಯಿ. ಅದಾದಮೇಲೆ ಬೆಳ್ಳುಳ್ಳಿ ಸಿಡಿತಾವನ್ರಿ ಅವು. ಹ್ಞೂ ಅದಾದಮೇಲೆ ಉಳ್ಳಾಗಡ್ಡಿ. ಅವ್ನು ಕೆಂಪು ಬರೋಹಂಗ ಸ್ವಲ್ಪ ಇದು ಮಾಡ್ಕೋಬೇಕು, ಫ್ರೈ ಮಾಡ್ಕೋಬೇಕು. ಟೊಮಾಟೊ, ಇದು ಚೆನ್ನಾಗಿ ಕುದಿಬೇಕು, ಫ್ರೈ ಆಗ್ಬೇಕು ಮಸ್ತಾಗಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಂಡ್ರಿ ತಡ್ರಿ. ಉಪ್ಪು ಯಾಕೆ ಹಾಕ್ಬೇಕಂದ್ರೆ ಲಘು ಕುದಿಯಾಕೋಸ್ಕರ ಉಪ್ಪು ಹಾಕೋಬೇಕು,
ಬಾಯ್ಲ್ ಆಗಲಿ.
ಲಘು ಬಾಯ್ಲ್ ಆಗ್ತೈತಿ. ಹ್ಞೂ
ಅಷ್ಟೊಂದು ಕುಣದ್ರಲ್ಲಿ ಅಲ್ಲಿ ಹೋಗಿ ಯಾರು ಮಾತಾಡ್ಲಿಲ್ಲ. ಅವ್ರ ಎಂಗೇಜ್ಮೆಂಟ್.
ಸ್ಲೈಸರ್ ಕರೆಕ್ಟ್ ನೋಡ್ರಿ ಮ್ಯಾಮ್.
ಹ್ಞೂ
ಇದು ಆನ್ಲೈನ್ ತರಿಸ್ತಾರಲ್ರಿ ಹಾಕಕ್, ಕಟ್ ಮಾಡಕ.
ಹ್ಞೂ ಹ್ಞೂ
ಸಾಕು ತೋರಿ. ಇದಕ್ಕೆ ಜಿಂಜರ್ ಪೇಸ್ಟ್ ಹಾಕಕತ್ತೇನೆ, ಎರಡು ಸ್ಪೂನ್ ಅಷ್ಟು ಜಿಂಜರ್ ಪೇಸ್ಟ್. ಆಮೇಲೆ ಆಚಿ ಮಸಾಲ, ಚಿಕನ್ ಆಚಿ ಆಚಿ ಮಸಾಲ.
ಚಿಕನ್ ಆಚಿ ಮಸಾಲ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಯೂಸ್ ಮಾಡಿ ನೋಡು ನೀವು.
ಸ್ವಲ್ಪ ಖಾರ ಹಾಕ್ರಿ ಅಷ್ಟೇ. ಹ್ಞೂಪ. ಹ್ಞೂ ನೋಡ್ರಿ ಮ್ಯಾಮ್, ಚಿಕನ್ ಮಸಾಲ ಸ್ವಲ್ಪ ಖಾರ, ಸ್ವಲ್ಪ ಅರಿಶಿನ ಹಾಕಿ ಕಲಸ್ಬೇಕು. ಕಲಸಿ ಸ್ವಲ್ಪ ನೀರು ಹಾಕ್ಬೇಕು ಇದಕ್ಕೆ.
ಹಾಂ
ಲಿಂಬು, ಅರ್ಧ ಲಿಂಬು ಅಷ್ಟೇ. ಹ್ಞೂ ಅಷ್ಟೇ ರೀ. ಸ್ವಲ್ಪ ಬೆಲ್ಲ ಸಾಕಷ್ಟೇ. ಹೆಚ್ಚಿಟ್ಕೊಂಡಿದ್ದ ಎಗ್ಗನ ಹಾಕ್ತಾ ಹೋಗ್ರಿ. ಇನ್ನೂ ಸಣ್ಣ ಮಾಡ್ಬೇಕಿತ್ತಂದ್ರೆ ನಡೀತಲ್ರಿ.
ಹಾಂ.
ಹ್ಞೂ ಲೈಟಾಗಿ ಅಷ್ಟೆ ಕಡ್ಡೆ ಆಡ್ಸೋದಷ್ಟೇ, ಲೈಟ್ ಅಷ್ಟೇ ರೀ. ಇಲ್ಲಾಂದ್ರೆ ಎಗ್ ಅದರಲ್ಲಿ ಬಡಿತಾವೆ. ಲಾಸ್ಟಿಗೆ ಕೊತ್ತಂಬರಿ. ನಮ್ಮ ಎಗ್ ಮಸಾಲ ರೆಡಿ,
ನೋಡಿದ್ರಲ್ಲ ಫ್ರೆಂಡ್ಸ್, ಎಗ್ ಮಸಾಲ ಹೇಗೆ ಮನೆಯಲ್ಲಿ ಈಸಿಯಾಗಿ ಮಾಡ್ಕೊಳೋದಂತ. ನೀವು ಮಾಡ್ಕೊಳ್ಳಿ, ಹೇಗಿದೆ ಅಂತ ಟೇಸ್ಟಾಗಿ ನನಗೂ ಸ್ವಲ್ಪ.
ಸಿಂಪಲ್ ಆಗಿ.